ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಂತಹ ಮುಧೋಳ ನಗರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬೀದಿ ಬದಿ ವ್ಯಾಪಾರಸ್ಥರಾಗಿರಬಹುದು, ಫುಟ್ಪಾತ್ನಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಹಾಕೊಂಡವರಾಗಿರ್ಬೋದು, ಅವರಿಂದಾಗಿ ದಿನನಿತ್ಯವಾಗಿ ಕಿರಿಕಿರಿ ಉಂಟಾಗ್ತಾ ಇದೆ. ವಾಹನ ಸವಾರರಿಗಾಗಿರ್ಬೋದು, ಪಾದಾಚಾರಿಗಳಿಗಾಗಿರ್ಬೋದು, ಇದನ್ನೆಲ್ಲ ಬಹಳಷ್ಟು ದಿನಗಳಿಂದ ಮನಗಂಡು ಬಹಳಷ್ಟು ದಿನಗಳಿಂದ ನೋಡಿರುವಂತಹ ಕೆಲವೊಂದಿಷ್ಟು ಸಮಾನ ಮನಸ್ಕ ಸಂಘಟನೆಯ ಮುಖ್ಯಸ್ಥರು ಇವತ್ತೇನಂತ ಹೇಳಿದ್ರೆ ಮುಧೋಳ ನಗರಸಭೆಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇವರ ಮುಖ್ಯವಾದಂತಹ ಬೇಡಿಕೆಗಳು ಏನೇನು ಅಂತ ಹೇಳಿ ಈ ಪ್ರತಿಭಟನಾಕಾರರನ್ನೇ ನಾವು ಮಾತನಾಡ್ಸೋಣ. ಸರ್, ಏನು ಸಮಸ್ಯೆಗಳಾಗ್ತದೆ, ಎಷ್ಟು ದಿನದಿಂದಗಳಾಗ್ತಾ ಇದೆ?
ಸಮಸ್ಯೆ ಅನ್ಕ ಭಾಳ ವರ್ಷದಿಂತ್ರನ ಐತ್ರಿ, ಅದೇನು ಇದಿಲ್ಲ. ಒಮ್ಮೇನೋ ಮಲ್ಗಾನ ಅವರ ಅಧ್ಯಕ್ಷರಿದ್ದಾಗ ಫುಟ್ಪಾತ್ಕ ಅವೆಲ್ಲ ಮತ್ತು ಸೈಡ್ ಇವು ಇದ್ದು ಗ್ರಿಲ್ ಅದು ಮಾಡಿ ಎಲ್ಲ ಸರಿ ಇತ್ತು. ಈಗ ಏನಾಗ್ಬಿಟ್ಟೈತೆ ಅಂದರೆ ರಿಲೇಟಿವ್ಸ್ಗೆ ಊರಿಗೆ ಕಳ್ಸಕ್ಕಂತ ಬರ್ಬೇಕಂದ್ರೆ ಅಲ್ಲಿ ನಿಂದ್ರಾಕ ನಮ್ಗೆ ಜಾಗ ಇಲ್ಲ. ಎಲ್ಲಿ ಹೊರಗಡೆ ನಿಂದಿರ್ಬೇಕಂದ್ರೆ ಎಲ್ಲಿಯೂ ಜಾಗ ಇಲ್ಲ. ಹಂಗೆ ಬಸ್ ಬರ್ತಾವ ಹೊಕ್ಕವ, ಬರ್ತಾವ ಹೊಕ್ಕ, ಭಯದ್ಲೇನ ಇರ್ಬೇಕಲ್ಲ ನಾವು. ಇದನ್ನ ನೋಡಿ ನನಗಾಗೈತೆ ಅಂದ್ರೆ ಎಲ್ಲರಿಗೂ ಆಗಿರ್ಬೋದಲ್ಲ. ಖರೆ ಅವ್ರಿಗೆ ಹೇಳ್ಕೊಕ ಇದಿಲ್ಲ, ಧ್ವನಿ ಇಲ್ಲ. ಬೆಳಗ್ಗೆ ಎದ್ದು ಕೂಡಲೇ ಸಾಕಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರ್ತಾರೆ, ಕಾಲೇಜ್ಗೆ ಹೋಗೋರು ಇರ್ತಾರೆ. ಹೆಚ್ಚು ಕಡಿಮೆ ಆದರೆ ನೋಡ್ರಿ, ಇವ್ರು ಬೀದಿ ವ್ಯಾಪಾರ ಪರವಾಗಿ ನಾವು ಅದೀವಿ. ಯಾಕಂದ್ರೆ ಅವ್ರಿಂತ್ರ ನಾವು ಅವ್ರ ಖುಷಿ ಇದ್ರೆ ನಾವು ಖುಷಿ ಇರ್ತೀವಿ. ಅದಕ್ಕೆ ನಾ ಹೇಳ್ತೇನೆ, ಅವ್ರಿಗೆ ಅನುಕೂಲ ಮಾಡಿರಿ, ಖರೆ ನಮಗೆ ತೊಂದರೆ ಮಾಡಿ ಅವ್ರಿಗೆ ಅನುಕೂಲ ಮಾಡೋದು ಅದು ಎಷ್ಟು ಯೋಗ್ಯ ನಿಮ್ಗೆ ನೋಡ್ರಿ.
ಈಗ ನಗರಸಭೆಯವರು ಹೇಳೋದೇನಂತ ಹೇಳಿದ್ರೆ, ನಮ್ಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ಆ ನಂತರದಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಈಗ ನೀವು ಇದೇ ರೀತಿ ಕಂಟಿನ್ಯೂ ಆಗಿ ಪ್ರತಿಭಟನೆ ಮುಂದುವರಿಸ್ತೀರೋ ಅಥವಾ ಏನಾದರೂ ಅವರು ಒಂದು ಭರವಸೆ ಇಷ್ಟು ದಿನ ಕೊಟ್ಟರೆ, ಏನಾದರೂ ಗಡುವು ಕೊಟ್ಟರೆ ನಿಮ್ಮ ಪ್ರತಿಭಟನೆಯನ್ನು ಕೈ ಬಿಡ್ತೀರೋ?
ಅವರು ರೈಟಿಂಗ್ಗಳು ಕೊಡ್ತೀನಿ ಅಂತ ಹೇಳತ್ತಾರೆ. ಈಗಾಗಲೇ ಅದರ ಪ್ರೊಸೀಜರ್ ಒಳಗೆ ಅದಾರ. ನೋಡೋಣ್ರಿ, ಅದು ನನಗೆ ಯೋಗ್ಯ ಅನ್ನಿಸ್ತು ಏನು ಕೊಟ್ಟಾರ ಅದು, ಮತ್ತು ಅವ್ರು ಏನೇನು ಭರವಸೆ ಅದ ಲಿಖಿತ ಒಳಗೆ ಕೊಡಾಕತ್ತಾರ, ಅದು ನೋಡ್ತೇನೆ ರೀ. ಯೋಗ್ಯ ಅನ್ನಿಸ್ತಿ ಅಲ್ಲಿ ಅವ್ರು ಎಲ್ಲಿವರೆಗೆ ಟೈಮ್ ಕೊಟ್ರೆ ವೇಟ್ ಮಾಡ್ತೀವಿ. ಆಮೇಲೆ ನಂದೇನೈತ್ರಿ, ಇವತ್ತು ಕೂತಿದ್ದು ಮತ್ತು ನೆಕ್ಸ್ಟ್ ಅಂದ್ರೆ ಅವ್ರು ತಿಳ್ಕೊಂಡಿರ್ಬೋದು, ಇನ್ನು ಇವತ್ತು ಒಂದು ದಿವಸ ಆಗ್ತಂದ್ರೆ ಕೆಲವೊಬ್ರಿಗೆ ಇರ್ತೈತೆ. ಆಕ್ಸಿಡೆಂಟ್ ಆದ ಕೂಡಲೇ ಒಬ್ಬ ಹಾಸಿದವ ಡ್ರೈವರ್ ಅವ ಜಿಗದು ಓಡಿ ಹೋಗಿಬಿಡ್ತಾನೆ. ಯಾಕಂದ್ರೆ ಆ ಸಿಟ್ಟು ನೆಕ್ಸ್ಟ್ ಡೇ ಇರಂಗಿಲ್ಲ. ನಂದು ಆ ಥರ ಅಲ್ಲ, ನಾ ಇರೋದ ಇದ್ರ ಸಂಬಂಧ. ನನಗೇನು ಬೇಕಾದ ತೊಂದರೆ ಆಗಲಿ, ಖರೆ ಉಳ್ದವ್ರು ಅಷ್ಟರು ಚಲೋ ಇರ್ಬೇಕು. ಮತ್ತು ಇನ್ನೊಂದು ಅವ್ರು ಹೇಳಿದ್ರು, ಇಷ್ಟು ಕಳ್ಕಳಿ ಅವ್ರಿಗೆ ಬೀದಿ ವ್ಯಾಪಾರಸ್ಥ ಮೇಲೆ ಐತ್ಲ, ಅದು ನನಗೆ ನಾ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅದು ಅವ್ರೇನು ಅವ್ರಿಗೂ ಒಂದು ಅನುಕೂಲ ಮಾಡಿಕೊಡ್ತೀನಿ ಅಂತಾರಲ್ಲ, ಆ ಟೈಮ್ ಅವ್ರು ಕೊಟ್ಟದ್ದು ಯಾವ ದಿವ್ಸ ಕೊಡ್ತಾರೋ, ಸಪೋಸ್ ಆ ಬೀದಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡೋಕೆ 1 ತಿಂಗ್ಳು ಕೊಡ್ತಾರೋ, 2 ತಿಂಗಳು ಕೊಡ್ತಾರೋ, ಅದನ್ನೂ ಅದು ಲಿಖಿತ ಒಳಗೆ ಕೊಡಲಿ. ಆ ಎರಡನೇ ತಿಂಗ್ಳಿಗೆ ಅವ್ರು ಕೊಡ್ಲಿಕ್ಕಂದ್ರೆ ಅವ್ರ ಪರವಾಗಿ ನಾ ಮತ್ತೆ ಇಲ್ಲೇ ಕೊಂಡಿರ್ತೇನೆ, ನಾ ಕೊಂಡಿರ್ತೇನೆ.
ಒಟ್ಟಿನಲ್ಲಿ ಏನಂತ ಹೇಳಿದ್ರೆ ಬೀದಿ ವ್ಯಾಪಾರಸ್ಥರಿಗೂ ಕೂಡ ಅವ್ರಿಗೂ ಕೂಡ ಏನು ತೊಂದರೆ ಆಗಬಾರ್ದು, ಅದರ ಜೊತೆಗೆ ಸಾರ್ವಜನಿಕರು ಕೂಡ ತೊಂದರೆ ಆಗಬಾರ್ದು. ಎರಡಕ್ಕೂ ಕೂಡ ಅನುಕೂಲ ಮಾಡಿಕೊಡಬೇಕು. ಸೂಕ್ತವಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅವರು ಕೊಡುವಂಥ ದಿನಗಳು ಎಷ್ಟು ದಿನ ಗಡುವು ಕೊಡ್ತಾರ ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಅದರೊಳಗಡೆ ತೆರವುಗೊಳಿಸಿದ ನಂತರವೇ ನಾವು ಅಥವಾ ಅದು ನಮಗೆ ಸೂಕ್ತ ಅನಿಸಿದರೆ ಮಾತ್ರ ನಾವು ಈ ಪ್ರತಿಭಟನೆಯನ್ನು ಕೈ ಬಿಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಏನಂತ ಹೇಳಿದ್ರೆ, ಯಾರಿಗೂ ಕೂಡ ತೊಂದರೆ ಆಗದಂತೆ ಮುಧೋಳ ನಗರ ಸುಶಿಕ್ಷಿತವಾಗಿ, ಪಾದಾಚಾರ ಮುಕ್ತವಾಗಿ, ಅವ್ರಿಗಂದ್ರೆ ಪಾದಾಚಾರಿಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ, ಬೀದಿ ವ್ಯಾಪಾರಸ್ಥರು ಕೂಡ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಂಡು ಹೋದರೆ ನಾವು ನಮ್ಮ ಪ್ರತಿಭಟನೆಯನ್ನು ಕೈ ಬಿಡ್ತೇವೆ, ಇಲ್ದಿದ್ರೆ ಮತ್ತೆ ನಾವು ಇದನ್ನೇ ಮುಂದುವರಿಸ್ತೇವೆ ಅನ್ನುವಂತಹ ಮಾತು ಈ ಪ್ರತಿಭಟನಾಕಾರದಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
ಮುಧೋಳದಲ್ಲಿ ಆರಂಭವಾಗಿದೆ ಹೈಟೆಕ್ ಫುಡ್ ಸೆಂಟರ್ ಮಸಾಲಾ ಚೌಕ್. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ: ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, ಲೋಕಾಪುರ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.